ನಮಸ್ಕಾರ ಗೆಳೆಯರೇ, ಇದು ಒಂದು ಬಹಳ ತುಂಬ ಒಳ್ಳೆಯ ಮಾಹಿತಿಯನ್ನು ಪಡೆಯುವಂತಹ ವೆಬ್ಸೈಟ್ ಆಗಿದೆ. ಹಾಗೆಯೇ ಸುಮಾರು 1900ನೇ ಇಸ್ವಿಯಿಂದ 2025ರ ತನಕ ವ್ಯವಸಾಯದ ತಮ್ಮ ಎಲ್ಲ ಭೂಮಿಯ ಹಳೆಯ ದಾಖಲೆಗಳಾದ RTC, records of rights, MR, mutation rights, IL, index of land, RR ಈ ಥರದ ಎಲ್ಲ ಹಳೆಯ ಮೂಲ ಪತ್ರಿಕೆಯನ್ನು ಪಡೆಯಬಹುದು. ನಿಮ್ಮ ತಂದೆ, ತಾತ, ತಾಯಿ ಹೀಗೆ ಮುಂತಾದವರ ಹೆಸರಿನಲ್ಲಿ ಇದ್ದ ಭೂಮಿಯು ಕೈ ಬಿಟ್ಟಿದ್ದರೆ ಅಥವಾ ನಿಮ್ಮ ಭೂಮಿಯ ಹಳೆಯ ದಾಖಲೆಗಳನ್ನು ಪಡೆದು ಪರಿಶೀಲನೆ ಮಾಡಿಕೊಂಡು ಶೇಖರಣೆ ಮಾಡಿಕೊಳ್ಳುವುದು ಬಹಳ ಉತ್ತಮವಾಗಿರುತ್ತದೆ. ಬನ್ನಿ, ಇವಾಗ ಯಾವ ರೀತಿ ದಾಖಲೆಯನ್ನು ನಮ್ಮ ಮೊಬೈಲ್ ಹಾಗೂ ಕಂಪ್ಯೂಟರ್ನಲ್ಲಿ ಪಡೆಯಬಹುದು ಎಂದು ತಿಳಿಯೋಣ ಸ್ನೇಹಿತರೆ. ಇನ್ನೂ ಯಾರಾದರೂ ನಮ್ಮ YOUR INFO KANNADA ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡುವುದಕ್ಕೆ ನಿಮ್ಮಿಂದ ಪ್ರೋತ್ಸಾಹ ದೊರೆಯುತ್ತದೆ. ಬನ್ನಿ ಸ್ನೇಹಿತರೆ, ಕ್ರೋಮ್ಗೆ ಹೋಗಿ ಇಲ್ಲಿ ಭೂ ಸುರಕ್ಷಾ ಅಂತ ಸರ್ಚ್ ಮಾಡಿ. ಭೂ ಸುರಕ್ಷಾ ಇಲ್ಲಿ ಬರುತ್ತೆ ನೋಡಿ, ಭೂ ಸುರಕ್ಷಾ ಕರ್ನಾಟಕ ಸರ್ಕಾರ. ಇದ್ರ ಮೇಲೆ ಹಾಕಿದ್ರೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಬೇಕಾಗುತ್ತೆ. ಇಲ್ಲಿ ನೋಡಿ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಹಾಕಿದ್ರೆ ನಿಮ್ಮ ಮೊಬೈಲ್ ಸಂಖ್ಯೆಯೊಂದಿಗೆ ಲಾಗಿನ್ ಮಾಡಬೇಕು. ಮೂಲ ಅರ್ಜಿದಾರ ವಿವರಗಳನ್ನು ಒದಗಿಸಿ, ಡಾಕ್ಯುಮೆಂಟನ್ನು ಹುಡುಕಿ, ಡಾಕ್ಯುಮೆಂಟ್ನಿಂದ ಅಗತ್ಯವಿರೋ ಪುಟಗಳನ್ನು ಆಯ್ಕೆ ಮಾಡಿ, ಪುಟಗಳನ್ನು ಇಚ್ಛೆಪಟ್ಟಿಗೆ ಸೇರಿಸಿ, ದಾಖಲೆ ಪೂರ್ಣ ವೀಕ್ಷಣೆಯನ್ನು ಮಾಡಿ, ಆನ್ಲೈನ್ ಪಾವತಿ, ಆನ್ಲೈನ್ ಪೇಮೆಂಟ್ ಮಾಡಬೇಕು. ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಡಾಕ್ಯುಮೆಂಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಮಾಮೂಲಿ ಸೇಮ್ ನಾನು ಹೇಳಿದ್ನಲ್ಲ, ನೀವು ಹುಡುಕುತ್ತಿರುವ ಡಾಕ್ಯುಮೆಂಟ್ ಲಭ್ಯವಿಲ್ಲದಿದ್ದರೆ ವಿನಂತಿಯನ್ನು ಸಲ್ಲಿಸ್ಕೋಬೋದು. ಇವಾಗ ನೀವು ಯಾವುದೋ ಒಂದು ಡಾಕ್ಯುಮೆಂಟ್ ಹುಡುಕ್ತಾ ಇರ್ತೀರ, ಅದು ನಿಮ್ಗೆ ಸಿಗಲ್ಲ, ಅಲ್ಲಿರಲ್ಲ, ಅದಕ್ಕೆ ನೀವು ಅರ್ಜಿ ಹಾಕೋಬೋದು ಅಲ್ಲೇ ಆನ್ಲೈನಲ್ಲೇ. ಯಾವ ಥರ ಅಂತ ತೋರಿಸ್ತೀನಿ ಇಲ್ಲಿ. ಲಾಗಿನ್ ಆಗಬೇಕೀಗ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿ. ಇಲ್ಲಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಿ, OTP ಬರುತ್ತೆ, OTP ಹಾಕಿ ಲಾಗಿನ್ ಆಗಿ ಸಕ್ಸಸ್ಫುಲ್. ಇದು ಪ್ರೊಫೈಲ್ ಬರುತ್ತೆ. ಇಲ್ಲಿ ಪ್ರೊಫೈಲ್ ಬಂದರೆ ನಾನು ಆಲ್ರೆಡಿ ಫಿಲ್ ಮಾಡಿದ್ದೀನಿ, ನೀವು ಫಿಲ್ ಮಾಡ್ಕೊಳ್ಳಿ. ಇಲ್ಲಿ ಎಡಿಟ್ ಅಂತ ಇದೆಯಲ್ಲ, ಎಡಿಟ್ಗೆ ಹೋದರೆ ಸ್ಟಾರ್ಟಿಂಗ್ ಎಡಿಟ್ ಅಂತ ಬರಲ್ಲ. ಇಲ್ಲಿ ನಿಮ್ಮ mobile number, name, address, address line 2, email ID ಮತ್ತು ನೀವೊಂದು ಪಿನ್ ಕೋಡು. ಇಲ್ಲಿ ಬಂದು ಮಿನಿಮಮ್ 20 ಅಕ್ಷರದ ಮೇಲೆ ನೀವೇನೇ ಬರೀರಿ, 20 ಅಕ್ಷರ ಸರ್ಚ್ ನೋಡಿ ಈ ಥರ. ಇವಾಗ ನಿಮಗೆ RTC ಬೇಕು ಅಂತ ಅಂದ್ಕೊಳ್ಳಿ, old RTC, MRTC space MR, ನಿಮ್ದು ಯಾವುದೋ ಒಂದು ವಿಲೇಜ್ ಇರುತ್ತೆ. ಇವಾಗ ನಾನು ಉದಾಹರಣೆ ಕನಕಪುರ ಇಲ್ಲಿ ಕೌಂಟ್ ಆಗ್ತಿರುತ್ತೆ, ಇಲ್ಲಿ ಕೌಂಟ್ ಆಗುತ್ತೆ ನೋಡಿ, ನಾವೇನು ಎಷ್ಟು ವರ್ಡ್ಸ್ ಬರಿತೀವಿ ಅಂತ. Kanakapura O sorry old RTC MR Kanakapura. ಇವಾಗ 23 ವರ್ಡ್ಸ್ ಆಯಿತಾ. ಇವಾಗ ನೀವು ಯಾವ್ದಾರ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೋಬೋದು. ಭವಿಷ್ಯದ ಸಂವಹನಕ್ಕೆ ನಿಮ್ಮ ಭಾಷಾ ಆದ್ಯತೆಯನ್ನು ಆಯ್ಕೆ ಮಾಡಿ ಅಂತ ಇದೆಯಲ್ಲ, ಯಾವ್ದಾರು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಹೊಸ ವಿನಂತಿ ರಚಿಸಿ ಅಂತ ಬರುತ್ತೆ, ಇದನ್ನು ಕ್ಲಿಕ್ ಮಾಡಿ. ನೋಡಿ, ರಚಿಸಿ ಇಲ್ಲಿ ಬರುತ್ತೆ. ಇಲ್ಲಿ ಬಂದು ನಿಮ್ ಯಾವ ಊರ್ದು ಬೇಕೋ RTC ಅಂತ ಸರ್ಚ್ ಮಾಡಿದ್ರೆ ಎಲ್ಲ ಊರ್ದು ಬಂದ್ಬಿಡುತ್ತೆ. ನಿಮ್ಗೆ ಅದೇನಿರುತ್ತೋ ಏನು ಆ ತಾಲೂಕು ಗೀಲೂಕು ಯಾವುದಿಲ್ಲ, ಯಾವ್ದಿರುತ್ತೆ ಅದು ಬರ್ತಾ ಇರುತ್ತೆ RTC. ಇಲ್ಲಿ ಈ ಹುಡುಕ್ಬೋದು. ಆದರೆ ಇಲ್ಲ, ನಾವು ಇನ್ನೂ ಆರಾಮಾಗಿ ಹುಡುಕ್ತೀವಿ, ಗ್ರಾಮದಲ್ಲಿ ಶೋಧಿಸ್ತೀವಿ ಅಂದರೆ ಅದೊಂದು ಸ್ವಲ್ಪ ಇನ್ನೂ ಅಪ್ಡೇಟ್ ಆಗ್ತಾ ಇದೆ. ಇಲ್ಲಿ ಆಯ್ಕೆಯ ಪ್ರಕಾರ ಹುಡುಕಿ ಅನ್ನೋದು ಬರ್ತೀಯಲ್ಲ, ಇದಕ್ಕೆ ಬಂದರೆ ಇಲ್ಲಿ ಕಾರ್ಯವ್ಯಾಪ್ತಿ ತಾಲೂಕು ಲೆವೆಲ್ ಅಂತ ಹಾಕೊಳ್ಳಿ. ಇಲ್ಲಿ ಬಂದು ಡಿಸ್ಟಿಕ್ಕು ನಿಮ್ದು ಯಾವ್ದಿರುತ್ತೋ ಅದನ್ನು ಹಾಕೊಳ್ಳಿ. ನಾನು ಬೆಂಗಳೂರು ದಕ್ಷಿಣ ಅಂತ ಹಾಕ್ತೀನಿ, ಕನಕಪುರ ತಾಲೂಕು ಹಾಕ್ತೀನಿ. ಇಲ್ಲಿ ನಿಮ್ಮ ತಾಲೂಕು ಹಾಕೋಬೇಕಾಗುತ್ತೆ. ಇದು ಸಬ್ ರಿಜಿಸ್ಟರ್ ಎಲ್ಲ ಆಫೀಸ್ ಬರುತ್ತೆ ಅಂದರೆ ತಾಲೂಕೆ. ನಿಮ್ಗೆ ಯಾವ ಇಯರ್ ಬೇಕು, ಫೈಲ್ ರಿಜಿಸ್ಟ್ರು, ಇಲ್ಲಿ ಫೈಲ್ ಅಂತ ಹಾಕೋಬೋದು, ಇಲ್ಲ ರಿಜಿಸ್ಟರ್ ಅಂತ ಹಾಕೋಬೋದು. ಹಳೆ ಓಲ್ಡ್ ರಿಜಿಸ್ಟರ್ ಡಾಕ್ಯುಮೆಂಟ್ಸ್ಗೆ ರಿಜಿಸ್ಟರ್ ಅಂತ ಹಾಕೊಳ್ಳಿ. ಇಲ್ಲಿ ನಿಮಗೆ RRT ಬೇಕಂದ್ರೆ ಇಲ್ಲಿ ಬೇರೆ ಬೇರೆ ಥರ ಎಲ್ಲ ಥರ ಇದೆ, ಏನಿದೆ ಏನಿಲ್ಲ ಅಂತ ನಿಮ್ಗೆ ಯಾವ್ದು ಬೇಕೋ ಅದು ಮಾತ್ರ ಐಡೆಂಟಿಫಿಕೇಷನ್ ಆಗಿ ಹುಡುಕ್ಬೇಕು ಅಂದರೆ ಇವಾಗ ನೋಡಿ, RTC ಬೇಕು ಅಂದರೆ ನಿಮಗೆ ಪಾಣಿ ಪತ್ರಿಕೆ ಅಂತ ಇದೆಯಲ್ವಾ, ಇದು ಹಳೆ RTC ಬರುತ್ತೆ. ಪಾಣಿ ಪತ್ರಿಕೆ ಅಂತ ಹಾಕೊಂಡ್ರೆ ಹಳೆ RTC ಬರುತ್ತೆ. ಹೆಚ್ಚು ಕಮ್ಮಿ 1990ನೇ ಇಸ್ವಿದು ಯಾವುದೋ ಒಂದು ಹಾಕ್ತೀನಿ. ಯಾವ ಊರು ಬರುತ್ತೆ ನೋಡಿ, ಚಾಕ್ನಹಳ್ಳಿ ಅಂತ ಇದೆ ನೋಡಿ. ಈ ಊರು MR ಮತ್ತು MR already ready ಇದೆ. ಯಾವ ಥರ ಇರುತ್ತೆ ಅಂತ ಓಪನ್ ಮಾಡ್ತೀನಿ ನೋಡಿ. ಪ್ರೊಸೆಸ್ಸು ನೋಡಿ, ಈ ಥರ ಇರುತ್ತೆ ಡಾಕ್ಯುಮೆಂಟ್ಸ್, ಈ ಥರ ಇರುತ್ತೆ. ಈ ಥರ ನೀವು ಇದನ್ನು ಓದ್ಕೊಂಡು ಈ MR ಅಲ್ಲಿ ನಿಮ್ಗೆ ಸರ್ವೆ ನಂಬರ್ ವೈಸ್ ಇರುತ್ತೆ. ಇಲ್ಲಿ ಇಯರು, ಡೇಟು, ಯಾವಾಗ ಮಾರಿರೋದು ಏನು, ಇದು ಬಂದು MR ಅಲ್ಲಿ ರಿಜಿಸ್ಟರ್ ಪೇಪರ್ ನಂಬರ್ ಮೇಲಿರೋದು 59, 57 ಸಮಥಿಂಗ್ ಈ ಥರ ಏನೋ ಇರುತ್ತಲ್ಲ, ಅದು ಬಂದು ರಿಜಿಸ್ಟರ್ ಪೇಪರ್ ನಂಬರ್. ಅದು ನೀವು ಅದ್ರ ಮೇಲೆ ಅದನ್ನ ಹೋಗಿ ತೆಗ್ಸಿದ್ರೆ ರಿಜಿಸ್ಟರ್ ಪೇಪರ್ ನಿಮ್ಗೆ ದೊರೆಯುತ್ತೆ ಅಲ್ಲಿ ತಾಲೂಕು ಆಫೀಸಲ್ಲಿ. ಇದನ್ನು ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಆ್ಯಡ್ ಪೇಜ್ ಟು ವಿಸಿಟಲ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು.
ಓಕೆ ಕೊಟ್ಟರೆ ಇಲ್ಲಿ ವ್ಯೂ ಅಂತ ಇದೆಯಲ್ಲ, ಇಲ್ಲಿ ವ್ಯೂ ಬರುತ್ತೆ, ಈ ಥರ ಬರುತ್ತೆ. ಇಲ್ಲಿ view document for only view for legal purpose ಅಂತ ಇದೆಯಲ್ವಾ, ಈ ಥರ ಬರುತ್ತೆ. ಹಿಂಗೆ ಬಂದಾಗ ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಕೊಟ್ಟರೆ ನಿಮ್ಗೇನು ಬೇಕು ಸೇವ್ ಆಗುತ್ತೆ. ನೀವೇನು ಬೇಕೋ ಟೈಪ್ ಮಾಡಿಕೊಂಡು ಓಲ್ಡ್ RMR ಅಂತ ಸೇವ್ ಮಾಡ್ಕೋಬೋದು. ಇದು ಓನ್ಲಿ ಫಾರ್ ನೋಡೋಕ್ಕೆ ಯೂಸ್ ಆಗುತ್ತೆ. ಇದನ್ನು ಗೌರ್ಮೆಂಟು ಅಥಾರಿಟಿ ಅದು ಇದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಇದಕ್ಕೆ ಇನ್ನೊಂದು ಬಾರ್ ಕೋಡ್ ಬರುತ್ತೆ, ಅದನ್ನ ಹೇಳ್ತೀನಿ ಬನ್ನಿ ಇವಾಗ.
ಇವಾಗ ನಾನು ತಿರ್ಗಾ ಬೇರೆ ಇಯರ್ನ ಹಾಕಿ ಚೆಕ್ ಮಾಡೋಣ ಬನ್ನಿ. ಇವಾಗ ನಾನು 1953 ಹಾಕಿದ್ದೀನಿ. ಇವಾಗ ಯಾವುದೋ ಒಂದು ಊರ್ದು RTCನ ಚೆಕ್ ಮಾಡೋಣ ಬನ್ನಿ. ನೋಡ್ತಾ ಯಾವ ಊರ್ದು ಹಾಕೋಣ ನೋಡಿ. ಇವಾಗ ನಾರಾಯಣಪುರ ಅಂತ ಒಂದು ಯಾವುದೋ ಒಂದು ಊರಿದೆ, ಅದ್ರದ್ದು RTC scroll ಆಗ್ತಾಯಿದೆ, ಇದು ಬರುತ್ತೆ, ಬಂತು ನೋಡಿ RTC. ನಿಮಗೆ RTCಲಿ ಸರ್ವೆ ನಂಬರ್ ಇರುತ್ತೆ, ಹಳೆ ಸರ್ವೆ ನಂಬರ್ ಏನಿರುತ್ತೆ, ಕ್ರಯ ಅಂತ ಇದ್ದರೆ ಕ್ರಯ ಅಂತ ಇರುತ್ತೆ, ಇಸ್ವಿ ಯಾವ ಇಸ್ವಿಲಿ ಏನೇನಿತ್ತು ಇಲ್ಲಿ ಕೆಳಗಡೆ ಬರುತ್ತೆ. ಯಾರ ಹೆಸರಲ್ಲಿ ಜಮೀನಿತ್ತು, ಪಿತ್ರಾರ್ಜಿತನ ಸ್ವಯಾರ್ಜಿತನ, ಈ ಥರ ಮೂಲ ಏನೇನು ಇನ್ಫಾರ್ಮೇಷನ್ ಇತ್ತು, ಮಾಹಿತಿ ಇತ್ತು, ಆ ಎಲ್ಲ ಮಾಹಿತಿಯನ್ನು ನಾವಿಲ್ಲಿ ಇದು ಸಿಗುತ್ತೆ ನಿಮಗೆ. ಇವಾಗ ನಾವು ಒಂದು ತುಂಬ ವಿಲೇಜಸ್ ಇರುತ್ತೆ ಅಂದ್ಕೊಳ್ಳಿ, ನಾವು ನಮ್ಮ ಪ್ರೆಸೆಂಟ್ ನಮ್ಮ ವಿಲೇಜ್ ಯಾವುದಿರುತ್ತೆ ಅದು ಮಾತ್ರ ನಮಗೆ ಬೇಕಾಗಿರುತ್ತೆ. ಆವಾಗ ಸರ್ಚ್ ಅಂತ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಊರು ಯಾವುದಿದೆ ಅದನ್ನು ಹುಡುಕಿದ್ರೆ ನಿಮಗೆ ಅದರದ್ದು RTC ಇರುತ್ತೋ MR ಇರುತ್ತೋ ಏನಿರುತ್ತೆ ಆ ಪ್ರೆಸೆಂಟ್ ಇಯರಲ್ಲಿ ಅವ್ರು ಸ್ಕ್ಯಾನ್ ಮಾಡಿ ಹಾಕಿರೋ ಡಾಕ್ಯುಮೆಂಟ್ಸು ಅದು ಸಿಗುತ್ತೆ. ಇನ್ನೂ ಸ್ಕ್ಯಾನ್ ಆಗ್ತಾಯಿದೆ ತುಂಬ ವಿಲೇಜಸ್ದು, ಪ್ರತಿಯೊಂದು ಕರ್ನಾಟಕದ ಪ್ರತಿಯೊಂದು ಡಿಸ್ಟಿಕ್ದು ಪ್ರತಿಯೊಂದು ಏನಿರುತ್ತೆ MR RR ಹಳೆ ಮಾಹಿತಿ ಎಲ್ಲ ಸಿಗುತ್ತೆ. ಇವಾಗ ನೀವು ಒಂದು ಪೇಜ್ ಡೌನ್ಲೋಡ್ ಮಾಡ್ಕೊಂಡು ₹8.25 ಡೌನ್ಲೋಡ್ ಮಾಡಿ
ಈ ಥರ ಪೇಜ್ ಓಪನ್ ಆಗುತ್ತೆ. ಡೌನ್ಲೋಡ್ಗೆ ಹೋದಾಗ ಇಲ್ಲಿ ನೀವು UPI ಅಂತ ಕ್ಲಿಕ್ ಮಾಡಿ, ಇಲ್ಲಿ UPI QR ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ಪೇ now ಅಂತ ಕೊಟ್ಟರೆ ಸರ್ವರ್ಸ್ ಈ ಥರ ಸ್ಕ್ಯಾನರ್ ಓಪನ್ ಆಗುತ್ತೆ. 5 ನಿಮಿಷ ಟೈಮ್ ಇರುತ್ತೆ ಈ ಸ್ಕ್ಯಾನರ್ಗೆ, 5 ನಿಮಿಷ. ಕೆಳಗಡೆ ಟೈಮ್ ಲಿಮಿಟ್ ಓಡ್ತಾ ಇದೆ ನೋಡಿ, ಇಲ್ಲಿ 5 ನಿಮಿಷ ಟೈಮ್ ಇರುತ್ತೆ. ₹8.25 ಒಂದು ಪೇಜ್ಗೆ. ನೀವು ಅದನ್ನು ಪೇಮೆಂಟ್ ಮಾಡಿಕೊಂಡ್ರೆ ಪೇಮೆಂಟ್ ಮಾಡ್ಕೊಂಡಿದ್ದ ತಕ್ಷಣ ಒಂದು 20 ಸೆಕೆಂಡ್ ಡೈರೆಕ್ಟ್ ಪೇಜ್ಗೆ ಹೋಗುತ್ತದೆ. ನೀವೇನು ರಿಫ್ರೆಶ್ ಮಾಡೋಕೆ ಹೋಗಬೇಡಿ, ಅದು ಹೋಗುತ್ತೆ. ನೋಡಿ, ಹಿಂಗೆ ಹಿಂಗೆ ಬರುತ್ತೆ. ಇವಾಗ ಟ್ರಾನ್ಸಾಕ್ಷನ್ ಡನ್. ಇಲ್ಲಿ ಸ್ಕ್ರೋಲ್ ಆಗ್ತಾಯಿದೆ ನೋಡಿ, ಈ ಥರ ಹೋಗುತ್ತೆ. ಇದರಲ್ಲಿ ಇನ್ನೂ ನೋಡಿ ಬಂತು ನಿಮ್ಗೆ ಒಂದು ID 8962875. ಇದನ್ನು ನೋಡಿ, ಸಕ್ಸಸ್, ಪೇಮೆಂಟ್ ಸಕ್ಸಸ್ ಆಗಿದೆ ಅಂತ ಬಂತು. ಇಲ್ಲಿ ಇವಾಗ ಎಕ್ಸಿಟ್ ಆಗಿ, ಎಕ್ಸಿಟ್ ಆದಮೇಲೆ ಇವಾಗ ಡೌನ್ಲೋಡ್ ಡ್ಯಾಶ್ ಬೋರ್ಡ್ ಅಂತ ಇದೆಯಲ್ವ, ಇಲ್ಲಿ ಡ್ಯಾಶ್ ಬೋರ್ಡ್ಗೆ ಹೋದರೆ ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಿರುತ್ತೆ ನಾವೇನು ಸರ್ಚ್ ಮಾಡಿದ್ದು ಅಂತ. ನೀವು ಡೇಟ್ ವೈಸ್ ನೋಡ್ಕೊಂಡು ಹುಡ್ಕೊಳ್ಳಿ. ಡೇಟ್ ವೈಸು ಮತ್ತು ನೀವೇನು ಇಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ನಿಮ್ಮ ನಂಬರ್ ನೇಮ್ ಹಾಕ್ಕೊಂಡಿರ್ತೀರಲ್ವ, ಅದ್ರ ಆಧಾರದ ಮೇಲೆ ಹುಡ್ಕೊಂಡ್ರೆ ಈಸಿ ಆಗುತ್ತೆ. ತಿರ್ಗಾ ಇಲ್ಲಾಂದ್ರೆ ಅವ್ರು ಕೊಟ್ಟಲ್ಲ ನಂಬರು 96, ಅದರಿಂದ ಹುಡ್ಕೊಂಡ್ರೆ ಈಸಿ ಆಗುತ್ತೆ. ಅವಾಗಲೇ ನಾನು ಹೇಳಿದ್ನಲ್ಲ ನಂಬರ್ 962875. ಇಲ್ಲಿ ಮೊಬೈಲ್ ನಂಬರ್ ಇರುತ್ತೆ, ತಾಲೂಕು ಆಫೀಸು. ನೀವೇನು ಸರ್ಚ್ ಮಾಡಿರಲ್ಲ, ಅಲ್ಲಿ ನೇಮ್ ಕೊಟ್ಟರಲ್ಲ ಸರ್ಚ್ ಮಾಡ್ಬೇಕಾದ್ರೆ 20 ಅಕ್ಷರದ ಮೇಲೆ ಅದು ಇಲ್ಲಿ ಕಾಣಿಸುತ್ತೆ. File available for download. ಇದು ಒಂದು ಮಂತ್ ಗಂಟೆ ಇರುತ್ತೆ ಡೌನ್ಲೋಡ್ ಇದು ನೀವು ಇದು ಮಾಡಿರೋದು, ಅಷ್ಟರೊಳಗಡೆ ಡೌನ್ಲೋಡ್ ಮಾಡ್ಕೊ. ಇಲ್ಲಿ ಡೌನ್ಲೋಡ್ ಬಟನ್ ಇದೆಯಲ್ವಾ, ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಇಲ್ಲ ಆಯಿತು ನೋಡಿ, ಈ ಥರ ಬರುತ್ತೆ. ಡೌನ್ಲೋಡ್ ಆಗಿದ್ದು ಈ ಥರ ಬಾರ್ಕೋಡ್ ಬರಬೇಕು. ಇದನ್ನು ನೀವು ಡಿಜಿಟಲ್ ಗೌರ್ಮೆಂಟಿಂದನೇ ಡಿಜಿಟಲ್ ಕೊಟ್ಟಿರೋದು ಅಂತ ಪ್ರೂಫು. ಈ ಬಾರ್ಕೋಡ್ ಬಂದರೆ ವ್ಯಾಲ್ಯೂ ಜಾಸ್ತಿ, ಇಲ್ಲಾಂದರೆ ಆವಾಗಲೇ ವ್ಯೂ ಅಂತ ಬಂತಲ್ಲ, ಆ ಥರ ಬಂದರೆ ಏನಿಲ್ಲ, ಸೇಮ್ ಇವಾಗ ತೋರಿಸ್ಕೊಂಡಲ್ಲ ಈ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು. ಧನ್ಯವಾದ. ಮೊದಲೇ ಹೇಳಿದಾಗೆ ನಿಮ್ಮ ಡಾಕ್ಯುಮೆಂಟ್ಸ್ ಏನಾದರೂ ಸಿಕ್ಕಿಲ್ಲ ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ಹೇಳಿದ್ನಲ್ಲ 20 ಅಕ್ಷರದಲ್ಲಿ ಬರಿಬೇಕು ಅಂತ, ಆ ಡಿಸ್ಕ್ರಿಪ್ಷನ್ಗೆ ಬಂದು ಸ್ಟೆಪ್ 2, ಇಲ್ಲಿ ಸ್ಟೆಪ್ 2 ಇದೆಯಲ್ವಾ, ಆ ಡಿಸ್ಕ್ರಿಪ್ಷನಲ್ಲಿ, ಈ ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಇಯರು, ಯಾವ ಇಯರ್ ಬೇಕು, ವಿಲೇಜು, ಹೋಬ್ಳಿ ಅದನ್ನು ಬರೆದು, ಮತ್ತು ಸರ್ವೆ ನಂಬರ್, ಮತ್ತು ನಿಮ್ಗೆ ಏನು ಬೇಕು, RTCನ MR ಏನು ಬೇಕು ಅಂತ ಒಂದು ರಿಕ್ವೆಸ್ಟು. ಇವಾಗ ನೀವು ಅದನ್ನು ಕನ್ನಡದಲ್ಲಿ ಅಂತ ಸೆಲೆಕ್ಟ್ ಮಾಡಿ ಹೊಸ ವಿನಂತಿ ರಚಿಸಿ, ಸೇಮ್ ಹಿಂಗೆ ಹೊಸ ವಿನಂತಿ ರಚಿಸಿ ಅಂತ ಕೊಟ್ಟು ಅದಾದಮೇಲೆ ನೆಕ್ಸ್ಟ್ ಅಂತ ಕೊಟ್ಟರೆ ತಿರ್ಗಾ ನಿಮ್ಗೆ ಇಲ್ಲಿ ಬಂದು ಇಲ್ಲಿ ಲಾಸ್ಟ್ ಈ ಲೈನ್ ಏನು ಕಾಣಿಸ್ತಾ ಇದೆ ನಿಮಗೆ, ಇಲ್ಲಿ ಸೆಲೆಕ್ಟ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಅದೇ ಬರುತ್ತೆ ನೋಡಿ. ಕಾರ್ಯವ್ಯಾಪ್ತಿಯನ್ನು ಆಯ್ಕೆ ಮಾಡಿ, ಅಗತ್ಯವಿದ್ದರೆ ಜಿಲ್ಲೆ ತಾಲೂಕು ಫಿಲ್ಟರ್ ಬಳಸಿ, ವಿನಂತಿಯನ್ನು ಫಾರ್ವರ್ಡ್ ಮಾಡಲು ಕಚೇರಿಯನ್ನು ಆಯ್ಕೆ ಮಾಡಿ, ರೆಕಾರ್ಡ್ ರೂಮ್ ಕೀಪರ್ ವಿನಂತಿಯನ್ನು ರವಾನಿಸಲು ಕ್ಲಿಕ್ ಮಾಡಿ, ಡಾಕ್ಯುಮೆಂಟ್ ಸಿದ್ಧವಾದಾಗ ನಿಮಗೆ ಸೂಚಿಸಲಾಗುತ್ತದೆ. ಇಲ್ಲಿ ಬಂದು ಕಾರ್ಯವ್ಯಾಪ್ತಿ ತಾಲೂಕು, ನಿಮ್ಮ ತಾಲೂಕನ್ನ ಸರ್ಚ್ ಮಾಡಿ, ಡಿಸ್ಟಿಕ್ಕು, ನಿಮ್ಗೆ ಏನು ಬೇಕು ಅಂತ ಡಿಸ್ಕ್ರಿಪ್ಷನಲ್ಲಿ ಆಲ್ಮೋಸ್ಟ್ ಹಾಕಿ. ನಿಮ್ಮ ಡಿಸ್ಕ್ರಿಪ್ಷನ್, ಡಿಸ್ಟಿಕ್ ಯಾವ ಡಿಸ್ಟಿಕ್ ಬರುತ್ತೆ ಅದು, ತಾಲೂಕು ಯಾವ್ದು ಬರುತ್ತೆ ತಾಲೂಕು ಹಾಕಿ, ಕಚೇರಿ ರಿಜಿಸ್ಟರ್ ಆಫೀಸ್ ಯಾವ್ದು ಬರುತ್ತೆ ರಿಜಿಸ್ಟರ್ ಆಫೀಸ್ ಹಾಕಿ. ಇವಾಗ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಯಾವ ವಿಲೇಜ್ದು ಯಾವ ಸರ್ವೆ ನಂಬರ್ದು ಏನು ಬೇಕಾದ್ರೆ ನೀವು ಬರ್ದಿರ್ತೀರಲ್ಲ, ಸೇಮ್ ನೇಮ್ ಹೋಗುತ್ತೆ. ಇವಾಗ ಇಲ್ಲಿ ರೆಕಾರ್ಡ್ ರೂಮ್ ಕೀಪರ್ ವಿನಂತಿ ರವಾನಿಸಿ ಅಂತದೆಲ್ಲ, forward request to record room keeper, ಇದನ್ನು ಕ್ಲಿಕ್ ಮಾಡಿ. ನೀವು ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನೀವು ವಿನಂತಿಯನ್ನು ಸಲ್ಲಿಸಲು ಬಯಸುವಿರಾ ಅಂತ ಒಂದು ಪಾಪಪ್ ಬರುತ್ತೆ. ಆ ಪಾಪಪ್ ಮೇಲೆ ಎಸ್ ಅಂತ ಕ್ಲಿಕ್ ಮಾಡಿದ್ರೆ ರಿಕ್ವೆಸ್ಟ್ ಸೇವ್ಡ್ ಸಕ್ಸಸ್ಫುಲಿ, ಫಿನಿಶ್ ಅಂತ ಕೊಡಿ. ಫಿನಿಶ್. ನೀವು ಇಷ್ಟು ಕೊಟ್ಟರೆ ಇದು ಕಂಪ್ಲೀಟ್ ಆಗಿ ರಿಕ್ವೆಸ್ಟ್ ಆಗುತ್ತೆ. ನೀವು ಈ ರಿಕ್ವೆಸ್ಟ್ನ ಬೇಕಾದ್ರೆ ನೀವು ಡ್ಯಾಶ್ ಬೋರ್ಡ್ಗೆ ಹೋಗಿ, ಡ್ಯಾಶ್ ಬೋರ್ಡಲ್ಲಿ ನಿಮಗೆ ಆ ರಿಕ್ವೆಸ್ಟ್ ಕೊಟ್ಟಿರೋದು ರಿಕ್ವೆಸ್ಟ್ ಕಾಣಿಸುತ್ತೆ. ಸ್ಲೋ ತೋರಿಸುತ್ತೆ. ನಾನು ಹಳೇದೊಂದು ರಿಕ್ವೆಸ್ಟ್ ಕಳಿಸಿರೋ ತೋರಿಸ್ತೀನಿ ಬೇಕಾದ್ರೆ ನೋಡಿ. Request send to record room keeper ಈ ಥರ ಪಾಪಪ್ಪಲ್ಲಿ ನಿಮಗೆ ನೋಟಿಫಿಕೇಷನಲ್ಲಿ ತೋರಿಸುತ್ತೆ. ಇಲ್ಲಿ ಸೇಮ್ ಏನಿದೆ ಆ ಡೇಟ್ ತೋರಿಸುತ್ತೆ. ಕೆಲವು ಸತಿ ಸ್ಲೋ ಇರುತ್ತಲ್ಲ, ಅವಾಗ ತೋರಿಸಲ್ಲ. ಮಾರನೆಗೆ ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್, ಒಂದು 20 ಮಿನಿಟ್ಸ್ 10 ಮಿನಿಟ್ಸ್ ಬಿಟ್ಮೇಲೆ ನೀವು ಕಳಿಸಿರೋ ರಿಕ್ವೆಸ್ಟು ಶೋ ಆಗುತ್ತೆ. ಸೇಮ್ ಇಲ್ಲೇ ರೆಕಾರ್ಡ್ ರೂಮ್ ಇಲ್ಲಿದೆ ನೋಡಿ, ಸೇಮ್ ಇದೇ ಥರ ತೋರಿಸುತ್ತೆ. ಇಲ್ಲ ಆದಾಗ ಇಲ್ಲಿ ಡೌನ್ಲೋಡ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಅದು ಓಕೆ ಆದಂಗೆ, ಸಕ್ಸಸ್ ಆದಂಗೆ. Thank you friends.